ಪರಿಸರ ಅನ್ನೋದು ಭೂಮಿಯ ಒಂದು ಮುಖ್ಯ ಅಂಗ. ಇಂತಹ ಪರಿಸರವನ್ನ ಇತ್ತೀಚಿನ ದಿನಗಳಲ್ಲಿ ಮನುಷ್ಯ ಪರಿಸರ ನಾಶ ಮಾಡುತ್ತಿದ್ದಾನೆ. ಇದರಿಂದಾಗಿ ಮನುಷ್ಯನಿಗೆ ಆಮ್ಲಜನಕದ ಕೊರತೆ ಉಂಟಾಗುತ್ತಿದೆ ಎಂದು ಎಂಜೆಎಫ್ ಸಿವಿಲ್ ನ್ಯಾಯಾಧೀಶರಾದ ಶಮೀರ್ ಪಿ ನಂದ್ಯಾಳ್ ಹೇಳಿದ್ದಾರೆ.
ಎಲ್ರಿಗೂ ಶುಭೋದಯ. ಈ ದಿವಸ ನಾವು ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ನಗರಸಭೆ ಹಾಗೂ ಅರಣ್ಯ ಇಲಾಖೆ ಚಳ್ಳಕೆರೆ ಸಂಯುಕ್ತಾಶ್ರಯದಲ್ಲಿ ಈ ಒಂದು ವಿಶ್ವ ಪರಿಸರ ದಿನಾಚರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಿರುವ ಗೌರವಾನ್ವಿತ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಶ್ರೀಮತಿ ತೇಜಸ್ವಿನಿ ಕೆಎಂ ರವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡ ವಕೀಲರ ಸಂಘದ ಅಧ್ಯಕ್ಷರಾದ ಶ್ರೀ ಕೆಎಂ ನಾಗರಾಜ್ ರವರೇ, ಮುಖ್ಯ ಅತಿಥಿಗಳಾದ ಪೌರಾಯುಕ್ತರಾದ ಶ್ರೀ ಜೀವನ್ ಕಟ್ಟಿಮನಿರವರೇ, ಹಿರಿಯ ಸಹಾಯಕ ಸರ್ಕಾರಿ ಅಭಿಯೋಜಕರಾದ ಶ್ರೀ ಮಂಜುನಾಥ್ ರವರೇ, ಶ್ರೀಮತಿ ಶಶಿಕಲಾರವರೇ, ವಲಯ ಅರಣ್ಯಾಧಿಕಾರಿಗಳಾದ ಡಿ ಬಹುಗುಣರವರೇ, ವಕೀಲರ ಸಂಘದ ಪದಾಧಿಕಾರಿಗಳಾದ ಬಿ ಪಾಲಯ್ಯರವರೇ, ಸಿದ್ದರಾಜುರವರೇ, ರುದ್ರಯ್ಯರವರೇ, ನಗರಸಭೆ, ಅರಣ್ಯ ಇಲಾಖೆ ಮತ್ತು ಎಲ್ಲ ನ್ಯಾಯಾಲಯದ ಸಿಬ್ಬಂದಿಗಳೇ ಹಾಗೂ ಎಲ್ಲ ವಕೀಲರೇ, ಸಾರ್ವಜನಿಕರೇ ಹಾಗೂ ಪತ್ರಿಕಾ ಮಿತ್ರರೇ, ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಈ ದಿವಸ ನಾವು ವಿಶ್ವ ಪರಿಸರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೇವೆ. ಈ ದಿನಾಚರಣೆಯ ಮಹತ್ವ ಏನಂತ ಹೇಳಿದ್ರೆ, ನಮ್ಮ ಪರಿಸರವನ್ನ ನಾವು ಹೇಗೆ ಉಳಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಜಾಗೃತಿಯನ್ನ ಮೂಡಿಸುವ ಕಾರ್ಯಕ್ರಮವನ್ನ ಮಾಡಬೇಕಾಗಿ ಈ ದಿವಸ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈ ದಿನಮಾನಗಳಲ್ಲಿ ತಮಗೆ ಗೊತ್ತಿದೆ, ಇತ್ತೀಚೆಗೆ ಇನ್ನೂ ಬೇಸಿಗೆ ಪೂರ ಕಳೆದಿಲ್ಲ ನಮ್ದು. ಬೇಸಿಗೆಯಲ್ಲಿ ಎಷ್ಟು ಉಷ್ಣಾಂಶ ಹೇಗೆ ಇತ್ತು ಅಂತ ಎಲ್ರಿಗೂ ಗೊತ್ತಿದೆ. ಡೆಲ್ಲಿಯಲ್ಲಿ 45ರವರೆಗೂ ಉಷ್ಣಾಂಶ ಇತ್ತು. ಅದು ಯಾಕೆ ಆ ರೀತಿ ಆಗ್ತಾ ಇದೆ ಅಂತ ಹೇಳಿದ್ರೆ, ನಾವು ಏನು ಹೆಚ್ಚಿನ ಸಸಿಗಳನ್ನ ನೆಡುವ ಕೆಲಸ ಮಾಡ್ತಾ ಇಲ್ಲ, ನಮ್ಮ ಇರುವ ಅರಣ್ಯವನ್ನ, ಪರಿಸರವನ್ನ ಕಾಪಾಡ್ಕೊಳ್ತಾ ಇಲ್ಲ. ಸೊ ಆ ಒಂದು ಏನು ಆ ಕಾರಣಕ್ಕೋಸ್ಕರ ಈಗ ಏನು ಉಷ್ಣಾಂಶ ಜಾಸ್ತಿ ಆಗ್ತಾ ಇದೆ. ಹೀಟ್ ಸ್ಟ್ರೋಕ್ ಇಂದಲೇ ಎಷ್ಟು ಜನ ಸಾವನ್ನಪ್ಪಿದ್ದಾರೆ, ಅದು ಕೂಡ ತಮ್ಗೆಲ್ರಿಗೂ ಮಾಹಿತಿ ಇದೆ. ಸೊ ಈ ಒಂದು ಕಾರ್ಯಕ್ರಮದ ಮೂಲಕ ನಾವು ಹೇಳಲಿಕ್ಕೆ ಬಯಸಿದ್ದೇನೆಂತ ಹೇಳಿದ್ರೆ, ನಮ್ಮ ಇರುವ ಪರಿಸರವನ್ನ ಹೆಚ್ಚಿನದಾಗಿ ನಾವು ಉಳಿಸ್ಕೋಬೇಕಾಗಿದೆ, ಇನ್ನೂ ಹೆಚ್ಚು ಸಸಿಗಳನ್ನ ನೆಡುವ ಕೆಲಸ ಮಾಡಬೇಕಾಗಿದೆ. ನಮ್ಮ ಏನು ಪೂರ್ವಜರಿಗೆ ಸಿಕ್ಕಂತಹ ಒಂದು ಏನು ಒಳ್ಳೆ ವಾತಾವರಣ ಆಗ್ಲಿ, ಒಳ್ಳೆ ವಾಯು ಆಗ್ಲಿ, ಅದು ನಮಗೆ ಈಗ ಸಿಗ್ತಾ ಇಲ್ಲ. ಅಟ್ಲೀಸ್ಟ್ ನಮಗೆ ಈಗ ಏನಿದೆ ಅದನ್ನ ನಾವು ನಮ್ಮ ಮುಂದಿನ ಪೀಳಿಗೆಗೆ ಬಿಟ್ಟು ಹೋಗೋ ಗುರುತರ ಜವಾಬ್ದಾರಿ ನಮ್ಮ ಮೇಲಿದೆ. ಆ ಒಂದು ದಿಸೆಯಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸೋಣ, ಪರಿಸರವನ್ನ ಉಳಿಸೋಣ ಅಂತ ಹೇಳಿ ಎಲ್ಲರೂ ಸೇರಿ ನಾವು ಪ್ರತಿಜ್ಞೆ ಮಾಡೋಣ ಈ ದಿವಸ. ಜೊತೆಗೆ ಇಲ್ಲಿ ಏನು ಇತ್ತೀಚೆಗೆ ನಾವು ಇಲ್ಲಿ ನ್ಯಾಯಾಲಯಕ್ಕೆ ಬಂದಿದ್ದೇವೆ. ಇಲ್ಲಿ ವಾತಾವರಣ ನೋಡಿದ್ರೆ, ಈಗ ವಕೀಲ ಸಂಘದ ಅಧ್ಯಕ್ಷರು ಹೇಳ್ತಾ ಇದ್ರು, ಬಹುಶಃ ಎಲ್ಲಿ ನ್ಯಾಯಾಲಯದಲ್ಲಿ ಕೂಡ ಇಷ್ಟು ಒಂದು ಒಳ್ಳೆ ವಾತಾವರಣ, ಇಷ್ಟು ಗಿಡ ಮರಗಳು ಇರೋ ಪರಿಸರವನ್ನು ನಾವೆಲ್ಲೂ ಕಾಣುವುದಿಲ್ಲ. ಸದ್ಯಕ್ಕೆ ಇಲ್ಲಿ ಇಂಥ ಒಂದು ವಾತಾವರಣ ಇದೆ. ವಕೀಲರಾಗ್ಲಿ, ಇಲ್ಲೆಲ್ಲ ಕಕ್ಷಿದಾರರಾಗ್ಲಿ, ನಾವು ಕೂಡ ಪುಣ್ಯ ಮಾಡಿದ್ದೇವೆ ಇಂಥ ಒಂದು ವಾತಾವರಣ ಪಡೀಲಿಕ್ಕೆ ಅಂತ ಹೇಳ್ತೇನೆ. ಅದಕ್ಕೆ ಏನು ಈ ಎಲ್ಲ ಪರಿಸರಕ್ಕೆ ಪರಿಸರ ಉಳಿಸ್ಕೊಳ್ಳಲು ಇಲ್ಲಿ ಏನು ವಕೀಲರ ಸಂಘದ ಯೋಗದಾನ ಬಹಳ ಇದೆ. ಅದ್ರ ಜೊತೆಗೆ ನಮ್ಮ ನಗರಸಭೆ ಎಲ್ಲ ಸಿಬ್ಬಂದಿಗಳ ಸಹಯೋಗ ಮತ್ತು ಅರಣ್ಯ ಇಲಾಖೆ ಸಹಯೋಗ ಕೂಡ ಜಾಸ್ತಿ ಇದೆ. ಇದೇ ರೀತಿ ನಾವು ಇದು ಸಹಯೋಗನ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದ್ದೀರಾ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಾ. ತಮ್ಗೆಲ್ರಿಗೂ ಕೂಡ ತಾಲೂಕು ಕಾನೂನು ಸೇವೆ ಸಮಿತಿಯಿಂದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಧನ್ಯವಾದಗಳು.
ಇವರು ನಗರದ ನ್ಯಾಯಾಲಯದ ಆವರಣದಲ್ಲಿ ತಾಲೂಕು ಸೇವಾ ಸಮಿತಿ ಮತ್ತು ವಕೀಲ ಸಂಘ, ನಗರಸಭೆ ಮತ್ತು ಅರಣ್ಯ ಇಲಾಖೆಯ ಸಮಿತಿ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಗಿಡಕ್ಕೆ ನೀರು ಹಾಕುವ ಮೂಲಕ ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ಮನುಷ್ಯ ತನ್ನ ಸ್ವಾರ್ಥಕ್ಕೋಸ್ಕರ ಮರಗಿಡಗಳನ್ನ ಕಡಿದು ಪರಿಸರ ನಾಶಪಡಿಸುತ್ತಿದ್ದಾನೆ. ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬ ನಾಗರಿಕರು ಪರಿಸರ ಸಂರಕ್ಷಣೆ ಮಹತ್ವದಾಗಿರುತ್ತದೆ. ಪರಿಸರದಿಂದ ಜಾನುವಾರುಗಳಿಗೆ, ಪಕ್ಷಿಗಳಿಗೆ ಆಹಾರ ದೊರೆಯುತ್ತದೆ. ಮನುಷ್ಯನ ಜೀವನಕ್ಕೂ ಕೂಡ ಪರಿಸರ ಬಹುಮುಖ್ಯ ಪಾತ್ರ ವಹಿಸುತ್ತದೆ. ಇಂತಹ ಪರಿಸರವನ್ನ ನಾಶಪಡಿಸದೆ ಹೆಚ್ಚಿನ ರೀತಿಯ ಮರಗಳನ್ನ ನೆಟ್ಟು ಪರಿಸರವನ್ನ ಕಾಪಾಡಬೇಕಾಗುತ್ತದೆ. ಪರಿಸರದಿಂದ ಮನುಷ್ಯನಿಗೆ ಆಮ್ಲಜನಕದ ಕೊರತೆ ಇರುವುದಿಲ್ಲ. ಇದರಿಂದಾಗಿ ಮನುಷ್ಯನ ಆರೋಗ್ಯವೂ ಕೂಡ ವೃದ್ಧಿಯಾಗಲು ಸಾಧ್ಯ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಜೆಎಂಎಫ್ಸಿ ಸಿವಿಲ್ ನ್ಯಾಯಾಧೀಶರಾದ ಕೆಎಂ ತೇಜಸ್ವಿನಿ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಪರಿಸರ ಅನ್ನುವುದು ಮರೀಚಿಕೆಯಾಗಿದೆ. ಮನುಷ್ಯ ತಾನು ಬದುಕಲು ಪರಿಸರವನ್ನ ಹಾಳು ಮಾಡಿ ತನ್ನ ಸ್ವಾರ್ಥಕ್ಕೋಸ್ಕರ ಗಿಡಮರಗಳನ್ನ ನಾಶಪಡಿಸುತ್ತಿದ್ದಾನೆ. ಇದೇ ರೀತಿ ಮುಂದುವರೆದರೆ ನಾವು ಅಂಗಡಿಗೆ ಹೋಗಿ ರೇಷನ್ ಹೇಗೆ ತರುತ್ತೇವೋ ಅದೇ ರೀತಿಯಾಗಿ ಆಮ್ಲಜನಕವನ್ನ ಕೊಂಡುಕೊಳ್ಳಬೇಕಾಗುತ್ತದೆ. ಈ ಪರಿಸ್ಥಿತಿ ದೂರ ಇಲ್ಲ. ಇತ್ತೀಚಿನ ದಿನಮಾನಗಳಲ್ಲಿ 38ರಿಂದ 42 ಡಿಗ್ರಿ ಸೆಲ್ಸಿಯಸ್ ಬಿಸಿಲು ಇದ್ದು, ಇಂತಹ ಬಿಸಿಲಿನಿಂದ ಮನುಷ್ಯ ಹೈರಾಣಾಗಿದ್ದಾನೆ. ಇಂದಿನ ಕಾಲದ ಜನಗಳು ಪರಿಸರ ನಾಶ ಮಾಡಲಿಲ್ಲ. ಇತ್ತೀಚಿನ ದಿನಮಾನಗಳಲ್ಲಿ ಪರಿಸರ ನಾಶ ಮಾಡಿ ನಮ್ಮ ಜೀವನ ಕಟ್ಟಿಕೊಳ್ಳುತ್ತಿದ್ದೇವೆ. ಇದನ್ನ ಬಿಟ್ಟು ಜನಸಾಮಾನ್ಯರು ಪರಿಸರ ಪ್ರೇಮಿಯಾಗಿ ಮರಗಿಡಗಳನ್ನ ಕಡಿಯದೆ ಹೆಚ್ಚಿನ ರೀತಿಯಲ್ಲಿ ಪರಿಸರ ಸಂರಕ್ಷಿಸಿದರೆ ಹೆಚ್ಚಿನ ಮಟ್ಟದಲ್ಲಿ ಮಳೆಯಾಗುವ ಸಾಧ್ಯತೆ ಇದೆ. ಸಾರ್ವಜನಿಕರು ಇದನ್ನ ಅರಿತು ಪರಿಸರ ಬೆಳೆಸಿ ಪರಿಸರ ಉಳಿಸಿ ಎಂಬ ಸಿದ್ಧಾಂತದಂತೆ ಪರಿಸರ ಕಾಪಾಡುವುದೇ ನಮ್ಮ ದಯೆ ಎಂದು ತಿಳಿದುಕೊಂಡು ಪರಿಸರ ಸಂರಕ್ಷಿಸಿ ಎಂದು ತಿಳಿಸಿದ್ರು. ಇನ್ನು ಈ ವೇಳೆ ವಲಯ ಅರಣ್ಯಾಧಿಕಾರಿ ಬಹುಗುಣ, ನಗರಸಭೆ ಪೌರಾಯುಕ್ತ ಜೀವನ್ ಕಟ್ಟಿಮನೆ, ವಕೀಲ ಸಂಘದ ಅಧ್ಯಕ್ಷ ನಾಗರಾಜ್, ವಲಯ ಅರಣ್ಯ ಅಧಿಕಾರಿ ನಿತಿನ್ ಮಾತನಾಡಿದ್ರು. ಇನ್ನು ಈ ಸಂದರ್ಭದಲ್ಲಿ ವಕೀಲರು ಸಂಘದ ಪ್ರಧಾನ ಕಾರ್ಯದರ್ಶಿ ಸಿದ್ದರಾಜು, ಶಶಿಕಲಾ, ಸಿ ಮಂಜುನಾಥ್, ರುದ್ರಯ್ಯ ಸೇರಿದಂತೆ ಅನೇಕ ವಕೀಲರು, ಅರಣ್ಯ ಅಧಿಕಾರಿಗಳು ಹಾಜರಿದ್ದರು.